ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ ಇವತ್ತು ಶಿವನಿಗೆ, ಶಂಕರನಿಗೆ ಪ್ರಿಯವಾದ thambittu ಮಾಡೋಣ. ತುಂಬ ಈಸಿಯಾಗಿ, ತುಂಬ ಬೇಗ ಸ್ವಲ್ಪನೇ thambittu ಮಾಡೋದು ತೋರಿಸ್ತೀನಿ. ತುಂಬ ಶ್ರೇಷ್ಠ ಇವತ್ತು ಮಾಡಿದ್ರೆ ಮಹಾಶಿವರಾತ್ರಿಗೆ ಎಲ್ಲರೂ ನೈವೇದ್ಯ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ಒಂದು 100 ಗ್ರಾಮ್ ಅಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಹುರ್ಗಡ್ಲೆ 2-2 ಸ್ಪೂನಷ್ಟು 2 ಬಟ್ಲಲ್ಲಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಪೌಡ್ರು, 2 ಸ್ಪೂನಷ್ಟು ಕಡಲೆಕಾಯಿ ಬೀಜ, 2 ದೊಡ್ಡ ಸ್ಪೂನಷ್ಟು ಕೊಬ್ಬರಿ ತುರಿ, 2 ಸ್ಪೂನಷ್ಟು ತುಪ್ಪ, 1 ಬಟ್ಲಷ್ಟು ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಎಳ್ಳು. ಇಷ್ಟೇ ಬೇಕಾಗಿರೋದು. ತುಂಬ ಚೆನ್ನಾಗಾಗುತ್ತೆ, ಮಾಡಿ ನೋಡಿ, ಭಾಳ ಬೇಗನೂ ಆಗುತ್ತೆ. ಇದು ಹುರಿದು ಮಾಡೋದ್ರಿಂದ ಎಲ್ಲನೂ ತುಂಬ ದಿನ, ಒಂದು ವರ್ಷ ಇಟ್ಟರೂ ಕೆಡಲ್ಲ, ಆ ಥರ ಇರುತ್ತೆ. ನೋಡಿ, ಮೊದಲಿಗೆ ಒಂದು ಸಣ್ಣ ಪ್ಯಾನ್ ಇಟ್ಬಿಟ್ಟು ಅಕ್ಕಿ ಹಿಟ್ಟನ್ನು ಸ್ವಲ್ಪ ಬೆಚ್ಚಗೆ ಹುರ್ಕೊಂಡು ಒಂದು ಬಟ್ಲಿಗೆ ಎತ್ಕೊಳ್ಳೋಣ. ಸ್ವಲ್ಪ ಒಂದು ನಿಮಿಷ ಹುರಿದ್ರೆ ಸಾಕು, ಜಾಸ್ತಿ ಬೇಡ. ಹೈಯಲ್ಲೆಲ್ಲ ಲೋ ಫ್ಲೇಮಲ್ಲಿ ಹುರಿಬೇಕು. ಮುಟ್ಟು ನೋಡಿದ್ರೆ ಕೈಗೆ ಬಿಸಿ ಹತ್ತಬೇಕು. ಬಿಸಿ ಆಗಿದೆ, ಸಾಕು. ಇದನ್ನು ಒಂದು ಬಟ್ಲಿಗೆ ಹಾಕಿ ಪಕ್ಕಕ್ಕೆ ಎತ್ತಿಟ್ಬಿಡೋಣ. ಇದು ತಣ್ಣಗಾಗಲಿ ಬಿಟ್ಬಿಡೋಣ. ಈಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳೋಣ. ಮಿಕ್ಸಿ ಜಾರ್ಗೆ ಈ ಹುರಿದಿರೋ ಅಕ್ಕಿ ಹಿಟ್ಟು ತಣ್ಣಗಾಗಿರೋದು ಹಾಕ್ಕೊಳ್ಳೋಣ. ಹಾಗೆ 2 ಬಟ್ಲಲ್ಲಿ ಹುರಿಗಡಲೆ ತೋರಿಸಿದ್ನಲ್ಲ, ಅದರಲ್ಲಿ ಒಂದು ಅಂದರೆ 2 ಸ್ಪೂನಷ್ಟು, 2 ದೊಡ್ಡ ಸ್ಪೂನಷ್ಟು ಹುರಿಗಡಲೆ ಹಾಕ್ಕೊಳ್ಳೋಣ. ಎರಡನ್ನೂ ನುಣ್ಣಕ್ಕೆ ಪುಡಿ ಮಾಡ್ಕೊಳ್ಳೋಣ. ಈ ಮೈದಾ ಹಿಟ್ಟು ಅದಕ್ಕೆ ನುಣ್ಣಕ್ಕೆ ಪುಡಿ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ತುಂಬಾ ನುಣ್ಣಗಾಗಬೇಕು, ಒಂಚೂರು ಹುರ್ಗಡ್ಲೆ ಸಿಗಬಾರ್ದು ಕೈಗೆ, ಆ ಥರ ತೋರಿಸ್ತಾ ಇದ್ದೀನಿ ಮಿಕ್ಸಿಲಿ ಮಾಡೋದನ್ನು. ನೋಡಿ, ಈ ಥರ ನುಣ್ಣಕ್ಕೆ ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಡೋಣ. ಈಗ ಅದೇ ಸಣ್ಣ ಪ್ಯಾನು ಒಲೆ ಮೇಲೆ ಇಟ್ಟಿದ್ದೀನಿ. ಅದಕ್ಕೆ ಕಡಲೆಕಾಯಿ ಬೀಜ 2 ಸ್ಪೂನು, ಇದನ್ನು ಅಷ್ಟೇ ಚೆನ್ನಾಗಿ ಹುರಿದ್ಬಿಟ್ಟು ಸಿಪ್ಪೆ ತೆಗೆದು ಅರ್ಧ ಅರ್ಧ ಕಾಳು ಮೂಕೆಲ್ಲ ತೆಗೆದು ಕ್ಲೀನ್ ಮಾಡಿ ಎತ್ತಿಟ್ಕೊಳ್ಳೋಣ. ಕಡಲೆಕಾಯಿ ಬೀಜ ಹುರಿದಿದ್ದಾಗಿದೆ, ಅದನ್ನು ಎತ್ತಿಡೋಣ. ಅದೇ ಬಾಣಲಿನಲ್ಲಿ ಕೊಬ್ಬರಿನೂ ಹುರ್ಕೊಳ್ಳೋಣ. ಒಂದು 15 ಸೆಕೆಂಡ್ ಹುರಿದ್ರೆ ಸಾಕು. ಕೊಬ್ಬರಿ ಬೇಗ ಕೆಂಪಾಗಿಬಿಡುತ್ತೆ, ನೋಡ್ಕೊಂಡು ಹುರ್ಕೊಳ್ಳಿ. ಹುರಿದ್ಬಿಟ್ಟು ಇದನ್ನು ಒಂದು ಬಟ್ಲು ಅಥವಾ ತಟ್ಟೆ ಮೇಲೆ ತೆಗೆದಿಟ್ಕೊಳ್ಳೋಣ. ಎಲ್ಲ ಹುರಿಬೇಕು, ಎಷ್ಟು ಘಮ ಘಮ ಅಂತ ಹುರಿತೀವೋ ಅಷ್ಟು ಚೆನ್ನಾಗಾಗುತ್ತೆ. ಈಗ ಎಳ್ಳು ಹುರಿಯೋಣ. ಒಂದು ದೊಡ್ಡ ಸ್ಪೂನಷ್ಟು ನೈಲಾನ್ ಎಳ್ಳು ತೊಗೊಂಡಿದ್ದೀನಿ. ಬಿಳಿ ಎಳ್ಳಾದರೂ ನಡೆಯುತ್ತೆ. ಕೆಲವ್ರು ಕಪ್ಪು ಎಳ್ಳು ಹಾಕ್ತಾರೆ, ನನಗೆ ಕಪ್ಪು ಎಳ್ಳು ಅಷ್ಟು ಇಷ್ಟ ಇಲ್ಲ, ಅದರಿಂದ ಬಿಳಿ ಎಳ್ಳು ಉಪಯೋಗಿಸಿದ್ದೀನಿ. ಹುರಿದಾಗಿದೆ, ಇದನ್ನು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಈಗ ಮತ್ತೆ ಅದೇ ಮಿಕ್ಸಿ ಜಾರು ಹಿಟ್ಟು ಮಾಡ್ಕೊಂಡಿದ್ವಲ್ಲ, ಅದರಲ್ಲೇ ಕಡಲೆಕಾಯಿ ಬೀಜ ಹಾಕೋಣ, ಹುರ್ಗಡ್ಲೆ ಹಾಕೋಣ, ಕೊಬ್ಬರಿ ಹಾಕ್ಬಿಟ್ಟು ತರಿ ತರಿಯಾಗಿ, ದಪ್ಪ ದಪ್ಪ ತರಿ ಆಗಬೇಕು, ನುಣ್ಣಕ್ಕಾಗಬಾರ್ದು. ಯಾಕೆಂದರೆ ಆಲ್ರೆಡಿ ಅಲ್ಲಿ ಹುರ್ಗಡ್ಲೆನ ನುಣ್ಣಕ್ಕೆ ಮಾಡಿಬಿಟ್ಟಿದ್ದೀವಿ, ಇದು ಹುರ್ಗಡ್ಲೆ ಬಾಯಿಗೆ ಸಿಗಬೇಕು ಕಡಲೆಕಾಯಿ ಬೀಜ ಎಲ್ಲ. ಸೊ ಆ ಥರ ತರಿ ತರಿಯಾಗಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕೋರ್ಸ್ ಗ್ರೈಂಡ್ ಈ ಥರ ಮಾಡಿ ಇದನ್ನು ಎತ್ತಿಟ್ಕೊಳ್ಳೋಣ. ಜಾರಲ್ಲೇ ಹಾಗೆ ಬಿಟ್ಟಿದ್ದೀನಿ, ಪರವಾಗಿಲ್ಲ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಸೊ ಇದು ತಂಬಿಟ್ಟಲ್ಲಿ ಭಾಳ ಚೆನ್ನಾಗಿ ಬಾಯಿಗೆ ಸಿಗೋಂಗಾಗುತ್ತೆ. ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು 100 ಗ್ರಾಮಷ್ಟು ಬೆಲ್ಲ ತೊಗೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಅರ್ಧ ಲೋಟ ನೀರು ಹಾಕಿ ಕುದಿಯೋಕ್ಕಿಡೋಣ. ಸಾಕು, ಅರ್ಧನೇ ಲೋಟ ನೀರು ಹಾಕಿದ್ರೆ ಚಿಕ್ಕ ಲೋಟದಲ್ಲಿ ಚೆನ್ನಾಗೆಲ್ಲ ಕರಗಲಿ. ಬೆಲ್ಲದಲ್ಲಿ ಕಸ ಏನಾದ್ರು ಇದ್ದರೆ ಸೋಸ್ಕೊಂಬಿಡೋಣ. ನೋಡಿ, ದಪ್ಪ ತಳದ ಪ್ಯಾನ್ ಇಟ್ಟಿದ್ದೀನಿ, ತುಂಬ ದಪ್ಪಗಿದೆ ಈ ಪ್ಯಾನು. ಸೊ ಅದಕ್ಕೆ ಈ ಬೆಲ್ಲದ ನೀರನ್ನು ಸೋಸ್ಕೊಂಬೋಣ. ಇದು ಸ್ವಲ್ಪ ನೀರು ನೀರಾಗೇ ಇದೆ, ಒಂಚೂರು ಅಂಟು ಪಾಕ ಆಗಬೇಕಿದು. ಪಾಕ ಅಂತ ತುಂಬ ಪಾಕ ಮಾಡಬಾರ್ದು, ಸುಮ್ಮನೆ ಕೈಗೆ ಮುಟ್ಟಿದ್ರೆ ಜಾಮೂನ್ ಸಿರಪ್ ಮಾಡ್ತೀವಲ್ಲ ಆ ಥರ ಹದಕ್ಕಾಗಬೇಕು. ಕುದಿಯೋಕ್ಕೆ ಬಿಡೋಣ, ಒಂದೆರಡು ನಿಮಿಷ ಆಗುತ್ತೆ. ನೋಡಿ, ಈಗ ಅವಾಗ ಎಷ್ಟು ನೀರಾಗಿತ್ತು, ಇವಾಗ ಜಾಮೂನ್ ಪಾಕದ ಹದಕ್ಕೆ ಬಂದಿದೆ. ಈಗ ಇದಕ್ಕೆ ಚೆನ್ನಾಗಿ 2 ಸ್ಪೂನ್ ತುಪ್ಪ ಇಟ್ಕೊಂಡಿದ್ವಲ್ಲ, ಒಳ್ಳೆ ತುಪ್ಪ. ಇದು ನನ್ನ ಕಂಟ್ರಿ ಡಿಲೈಟ್ ಹಾಲಿಂದ ಕೆನೆ ತೆಗೆದು ಮಾಡಿದ್ದು ತುಪ್ಪ, ಅದನ್ನು ಹಾಕಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಮತ್ತು ಹುರ್ಗಡ್ಲೆ ಪುಡಿ ಮಾಡ್ಕೊಂಡಿದ್ವಲ್ಲ, ಗಂಟಿಲ್ದಂಗೆ ಚೂರು ಚೂರೇ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಎಲ್ಲ ಒಟ್ಟಿಗೆ ಹಾಕ್ಬಿಟ್ರೆ ಏನಾಗುತ್ತೆ, ಗಂಟಾಗ್ಬಿಡುತ್ತೆ. ಸೊ ಗಂಟಿಲ್ದಂಗೆ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ಟೌವು ಸಣ್ಣ ಉರಿನಲ್ಲಿರಲಿ, ಲೋ ಫ್ಲೇಮಲ್ಲಿರಲಿ. ಈಗ ಪುಡಿ ಮಾಡಿ ಇಟ್ಕೊಂಡಿದ್ದಂಥ ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಅದನ್ನು ಪೂರ್ತಿ ಹಾಕ್ಬಿಡೋಣ. ಎಲ್ಲನೂ ಒಳ್ಳೆ ಮಿಕ್ಸ್ ಮಾಡೋಣ. ನೀರಾಗಿ ಕಾಣಿಸ್ತಾ ಇದೆ, ಬಟ್ ಆಮೇಲೆ ಅದೇ ಗಟ್ಟಿಯಾಗುತ್ತೆ. ಹೀಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಲೆವೆಲಲ್ಲಿ ಸ್ಟವ್ ಆಫ್ ಮಾಡಿಬಿಡೋಣ, ಯಾಕೆಂದರೆ ಇದು ತುಂಬ ದಪ್ಪ ಇರೋದ್ರಿಂದ ಬೇಗ ಗಟ್ಟಿ ಆಗಿಬಿಡುತ್ತೆ. ಸೊ ಇಲ್ಲೇ ಆಫ್ ಮಾಡ್ಕೊಂಬಿಟ್ರೆ ಆ ಬಿಸಿಗೆ ಆಮೇಲೆ ತಣ್ಣಗಾದ್ಮೇಲೆ ಪರ್ಫೆಕ್ಟಾಗಿ ಆಗುತ್ತೆ. ನೋಡಿ, ಹೀಗೆ ಒಂದೆರಡು ನಿಮಿಷ ಹೀಗೆ ಕೆದಕ್ತಾನೆ ಇರೋಣ. ಈಗ ಎಳ್ಳು ಹಾಕೋಣ, ಹುರಿದಿದ್ದ ಎಳ್ಳು. ತುಪ್ಪ ಬಟ್ಲಲ್ಲಿ ಮಿಕ್ಕಿತ್ತಲ್ಲ ಅದನ್ನು ಹಾಕ್ಬಿಡೋಣ ಉಳಿಸ್ದಂಗೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲ ಹುರಿದಿರೋದ್ರಿಂದ ಇನ್ನೇನು ಮತ್ತೆ ಹುರಿಯೋ ಅಗತ್ಯನೇ ಇಲ್ಲ, ತುಂಬ ಚೆನ್ನಾಗಾಗುತ್ತೆ. ನಾನು ಬಿಳಿ ಬೆಲ್ಲ ತೊಗೊಂಡಿದ್ರಿಂದ ಬಣ್ಣನೂ ಅಷ್ಟೇ ಚೆನ್ನಾಗಿದೆ. ಕಪ್ಪು ಬೆಲ್ಲ ಆದರೆ ಕಪ್ಪು ಕಾಣುತ್ತೆ. ಇವಾಗ ಏಲಕ್ಕಿ ಪುಡಿ ಹಾಕೋಣ, ಮಿಕ್ಸ್ ಮಾಡೋಣ. ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ, ಅದೇ ಬಿಸಿಗೆ ಆಗ್ತಾಯಿದೆ ಅದು. ಇದನ್ನು ತೆಗೆದು ಮತ್ತೆ ಅದರಲ್ಲೇ ಬಿಟ್ಬಿಟ್ರೆ ಇನ್ನೂ ಹಾರ್ಡ್ ಆಗಿಬಿಡುತ್ತೆ. ಒಂದು ಪಾತ್ರೆಗೆ ಬಗ್ಗಿಸ್ಕೊಂಬಿಡೋಣ, ಒಂದು ಬೇಸಿನ್ಗೆ. ಸ್ವಲ್ಪ ತಣ್ಣಗಾಗಲಿ, ಒಂದು ಬೇಸಿನಿಗೆ ಬಗ್ಗಿಸ್ಕೊಂಡು ಚೆನ್ನಾಗಿ ಕೈಗೆ ಒಂಚೂರು ಹಿಟ್ಟು ಇಲ್ಲ ಅಥವಾ ಇದು ಏನು ತುಪ್ಪ ಕೈಗೆ ಸವರ್ಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಕಟ್ಟಿ ಎತ್ತಿಟ್ಬಿಡೋಣ. ನೋಡಿ, ಒಂದು ಬೌಲ್ಗೆ ಹಾಕ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಬಾಣಲೆ ತುಂಬ ಬಿಸಿ ಇದೆ ಪ್ಯಾನು, ಸೊ ಅದರಲ್ಲೇ ಬಿಟ್ಬಿಟ್ರೆ ಇನ್ನು ಹಾರ್ಡ್ ಆಗಿಬಿಡುತ್ತೆ ಅಂತ ತೆಗೆದು ಪಕ್ಕಕ್ಕೆ ಹಾಕ್ಕೊಂಬಿಟ್ಟಿದ್ದೀನಿ. ನೋಡಿ, ಒಂಚೂರು ಅಂಟ್ಕೊಳ್ಳಲ್ಲ, ಅಂಟ್ಕೋಬಾರ್ದು, ಅಂಟ್ಕೊಂಡ್ರೆ ಇನ್ನೂ ಆಗಿಲ್ಲ ಅಂತ.
ಸೊ ಪ್ಯಾನ್ಗೆ ಅಂಟ್ಕೋತಾ ಇದ್ದರೆ ಇನ್ನೂ ಆಗಿಲ್ಲ ಅಂತ ಇನ್ನೂ ಸ್ವಲ್ಪ ಮಾಡಬೇಕಾಗುತ್ತೆ. ನೀವು ಅಕಸ್ಮಾತ್ ಏನಾದ್ರು ನೀರಾಗ್ಬಿಟ್ಟಿದ್ರೆ ಆವಾಗ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಒಂಚೂರು ಬೆಚ್ಚಗೆ ಮಾಡಿ ಹಾಕ್ಬೋದು, ಇಲ್ಲ ಹಾಗೆ ಡೈರೆಕ್ಟಾಗೂ ಹಾಕ್ಕೋಬೋದು. ನೋಡಿ ಈಗ ಹಾಗೆ ಹೋಯ್ತು. ಆರಾಮಕ್ಕೆ ಉಂಡೆ ಕಟ್ಟಿ ಉಂಡೆ ಕಟ್ಟೋದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗತ್ತೆ, ಎಷ್ಟು ಬಣ್ಣನೂ ಅಷ್ಟೇ ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಯಾರೆಲ್ಲ ನನ್ನ ಚಾನೆಲ್ಗೆ ಇವಾಗ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಖಂಡಿತ ಮಾಡಿ. ಶಿವರಾತ್ರಿಗೆ ಎಲ್ಲರೂ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನನ್ನ ಈ ರೆಸಿಪಿನ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನೀವು ಮಾಡಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಾಯಿತು ಅಂತ, ಚೆನ್ನಾಗಾಯ್ತಾ ಇಲ್ವಾ, ಇಲ್ಲ ಏನಾದ್ರು ಚೇಂಜ್ ಮಾಡ್ಕೋಬೇಕಿತ್ತ ನಾನು ಅನ್ನೋದನ್ನು ನೀವು ದಯವಿಟ್ಟು ಹೇಳಿದ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ಯಾವಾಗಲೂ ಯಾರು ಏನಾದ್ರು ಕಮೆಂಟ್ ಮಾಡಿದ್ರೆ ಅದೊಂಥರ ಹೇಗೆ ಅಂತಂದರೆ ಇಂಪ್ರೂವ್ಮೆಂಟ್ಗೆ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಏನು ಚೇಂಜ್ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ. ನೋಡಿ ಸ್ನೇಹಿತರೆ, ಏನು ಚೆನ್ನಾಗಿರೋ thambittu ರೆಡಿನೇ ಆಗೋಯ್ತು. ನನ್ನ ಈ ವಿಡಿಯೋನ ನೀವು ಪೂರ್ತಿ ನಿಮ್ಮ ಸಮಯ ಕೊಟ್ಟು ನೋಡಿದ್ದಕ್ಕೆ ಬಹಳ ಧನ್ಯವಾದಗಳು. ನೀವು ಮಾಡಿ ಶಿವರಾತ್ರಿಗೆ ಮಾಡಿ ದೇವ್ರಿಗಿಟ್ಟು ನೈವೇದ್ಯ ಮಾಡಿ ಮಾಡಿದೆ ಅಂತ ತಿಳಿಸಿ, ಹಾಗೆ ದೇವರು ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ನನ್ನ ಈ ರೆಸಿಪಿದು ಶೇರಿಂಗ್ ಮುಗಿಸ್ತೀನಿ. Thank you ಎಲ್ಲರಿಗೂ, thank you so much, ಧನ್ಯವಾದಗಳು. ಓಂ ನಮಃ ಶಿವಾಯ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. Thank you ಸ್ನೇಹಿತರೆ. ಇಷ್ಟು ನೋಡಿದ್ರಿ ಅಲ್ವಾ? ಇಷ್ಟು ನೋಡಾದ್ಮೇಲೆ ಖಂಡಿತ ಒಂದು ಲೈಕ್ ಬರಬೇಕಲ್ವಾ? ಖಂಡಿತ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಮತ್ತೆ ನೋಡಿ ಹೆಂಗೆ ಕಾಣಿಸ್ತಾ ಇದೆ thambittu. ಸೂಪರ್ ಸಖತ್ತಾಗಿರೋ ಶಿವನಿಗೆ ಪ್ರಿಯವಾದ thambittu ರೆಡಿ ಆಗೋಯ್ತು. ಒಂದೇ ಒಂದು ತಣ್ಣಗಾದ್ಮೇಲೆ ಮುರಿದು ತೋರಿಸ್ತಾ ಇದ್ದೀನಿ ಆರಾಮಕ್ಕೆ. ನೋಡಿ ಚೆನ್ನಾಗಿ ರೆಡಿನೇ ಆಗೋಯ್ತು. ಕೊನೇಲಿ ತೋರಿಸ್ತಾ ಇದ್ದೀನಿ ಮುರಿದಿರೋದು. ನೋಡಿ ಎಷ್ಟು ಚೆನ್ನಾಗಿದೆ, ಒಳಗಡೆನೂ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಮತ್ತು ಲೈಕ್ ಮಾಡಿ, ಲೈಕ್ ಮಾಡಿದ್ರಾ? ಓಕೆ, ಮತ್ತು ಇನ್ಯಾಕೆ ತಡ, ಶೇರ್ ಮಾಡಿ. ನಿಮ್ಮ ಮನೆಯಲ್ಲೂ ಎಲ್ಲ ನಿಮ್ಮ ಫ್ರೆಂಡ್ಸು, ನಿಮ್ಮ ಮನೆಯವರು, ನಿಮ್ಮ ಫ್ಯಾಮಿಲಿ ಎಲ್ಲ ಮಾಡಲಿ recipe. Thank you so much friends, thank you.